ಜೀ ಕನ್ನಡ ವಾಹಿನಿಯ ಅತಿ ದೊಡ್ಡ ರಿಯಾಲಿಟಿ ಶೋಗಳಲ್ಲಿ ಒಂದಾದ ಸರಿಗಮಪ ಶೋ ಮೂಲಕ ಜನಮನ್ನಣೆ ಗಳಿಸಿದ ಕುರಿಗಾಹಿ ಹನುಮಂತ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದ್ದ. ಬಿಗ್ ಬಾಸ್ ಹೊಸ ಅಧ್ಯಾಯದಲ್ಲಿ ಮೊದಲ ವೈಲ್ಡ್ ಕಾರ್ಡ್ ಎಂಟ್ರಿಯೇ ಹನುಮಂತ ಡ್ಯಾನ್ಸ್ ಮಾಡುತ್ತಲೇ ದೊಡ್ಮನೆಗೆ ಬಂದಿದ್ದ. ಈತ ಬಂದ ಮೇಲೆ ಬಿಗ್ ಬಾಸ್ ನೋಡುವವರ ಸಂಖ್ಯೆಯೂ ದುಪ್ಪಟ್ಟಾಯಿತು. ಈ ಬಾರಿ ಅಷ್ಟೇನೂ ಹೇಳಿಕೊಳ್ಳುವಂತಹ ಸ್ಪರ್ಧಿಗಳು ಇಲ್ಲವೆಂದು ಫ್ಯಾನ್ಸ್ ಸಪ್ಪೆ ಮೊರೆ ಹಾಕಿದ್ದರು. ಆದರೆ ಹನುಮಂತ ಬಂದ ಮೇಲೆ ದೊಡ್ಮನೆ ಕಳೆಯೇ ಬದಲಾಯಿತು. ಹನುಮಂತ ಬರ್ತಿದ್ದಂತೆಯೇ ಸ್ವತಃ ಬಿಗ್ ಬಾಸ್ಗೆ ಕ್ವಾಟ್ಲೆ ಕೊಟ್ಟಿದ್ದ. ದೊಡ್ಮನೆಯಲ್ಲಿ ಹನುಮಂತ ತನ್ನ ಮುಗ್ಧತನದಿಂದಲೇ ಗೇಮ್ ಚೇಂಜರ್ ಆಗಿ ಆಟವಾಡುತ್ತಾ ನೂರಕ್ಕೂ ಹೆಚ್ಚು ದಿನ ಪೂರೈಸಿದ್ದಾನೆ. ತನ್ನ ಗುಣ, ನಡತೆ ಮತ್ತು ಒಳ್ಳೆತನದಿಂದಲೇ ದೊಡ್ಮನೆಯಲ್ಲಿ ಹನುಮಂತ ಸ್ಟ್ರಾಂಗ್ ಸ್ಪರ್ಧಿಯಾಗಿ ಹೊರಹೊಮ್ಮಿದ್ದಾರೆ. ಹೀಗಾಗಿಯೇ ಆತ ಗ್ರ್ಯಾಂಡ್ ಫಿನಾಲೆ ತಲುಪುವವರೆಗೂ ಇರ್ತಾರೆ ಅಂತ ಅಭಿಮಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ದೊಡ್ಮನೆಗೆ ಕಾಲಿಟ್ಟ Hanumantha Bigg Boss Kannada season ಹನ್ನೊಂದರ ವಿನ್ನರ್ ಆಗ್ತಾರಾ ಅನ್ನೋದು ಪ್ರಶ್ನೆ ಎಲ್ಲರನ್ನೂ ಕಾಡುತ್ತಿದೆ. ಕ್ಯಾಪ್ಟನ್ ಆಗಿ ಬಿಗ್ ಬಾಸ್ ಹನುಮಂತನನ್ನು ಆಯ್ಕೆ ಮಾಡಿದ್ದರು. ಆದರೆ ಹನುಮಂತನಿಗೆ ಈ ಯಾವ ವಿಚಾರವೂ ಗೊತ್ತಿರಲಿಲ್ಲ. ಕ್ಯಾಪ್ಟನ್ ಆದ ಹನುಮಂತ ಎಲ್ಲದರಲ್ಲೂ ಸೈ ಎನಿಸಿಕೊಂಡಿದ್ದ. ಕಿಚ್ಚ ಸುದೀಪ್ ಅವರು ವೀಕೆಂಡ್ ಶೋಗೆ ಬರುತ್ತಿದ್ದಂತೆಯೇ ಹನುಮಂತನನ್ನ ಹಾಡಿ ಹೊಗಳಿ ಆತನಿಗೆ ಮೆಚ್ಚುಗೆಯ ಚಪ್ಪಾಳೆಯನ್ನು ಕೊಟ್ಟಿದ್ದರು. ಹನುಮಂತನಿಗೆ ವೀಕೆಂಡ್ ಶೋನಲ್ಲಿ ಎಲ್ಲದರಲ್ಲೂ ಸಪೋರ್ಟ್ ಸಹ ಇತ್ತು. ಅತಿ ಹೆಚ್ಚು ಮತಗಳಿಂದ ಹನುಮಂತ ಸೇಫ್ ಆಗ್ತಾ ಇದ್ದ. ಈ ವಾರ ಫ್ಯಾಮಿಲಿ ವೀಕ್ನಲ್ಲಿ ಅಪ್ಪ ಅಮ್ಮ ದೊಡ್ಮನೆಗೆ ಎಂಟ್ರಿ ಕೊಟ್ಟಿದ್ದಂತೆ ಹನುಮಂತ ಸ್ಪರ್ಧಿಗಳಿಗೆ ತುಂಬಾ ಎಂಟರ್ಟೈನ್ಮೆಂಟ್ ನೀಡಿದ್ದಾರೆ. ಆತ ಒಂದು ರೀತಿ ಟಿಆರ್ಪಿ ಕಿಂಗ್ ಆಗಿ ಹೊರಹೊಮ್ಮಿದ್ದಾರೆ. ಹನುಮಂತ ದೊಡ್ಮನೆಗೆ ಕೊಟ್ಟಂತಹ ಕೊಡುಗೆ ತುಂಬಾ ಇದೆ. ಹೀಗಾಗಿಯೇ ಆತನ ಬಗ್ಗೆ ಬಿಗ್ ಬಾಸ್ ತಂಡ ಬಹಳ ಖುಷಿ ವ್ಯಕ್ತಪಡಿಸಿದೆ. ಹನುಮಂತ ತಾನು ಮುಗ್ಧನಲ್ಲ, ಬಹಳ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಎಂದು ತೋರಿಸಿದ್ದಾರೆ. ನಾಮಿನೇಟ್ ಮತ್ತು ಟಾಸ್ಕ್ ವಿಚಾರದಲ್ಲಿಯೂ ತನ್ನ ನಿಯತ್ತಿನ ಆಟದಿಂದ ಎಲ್ಲದರಲ್ಲಿಯೂ ಸೈ ಎನಿಸಿಕೊಂಡಿದ್ದಾರೆ. ಇದೀಗ ಫ್ಯಾಮಿಲಿ ವೀಕ್ನಲ್ಲಿ ಅಪ್ಪ ಅಮ್ಮ ಬಂದು ಹೋದ ಬಳಿಕ ವೀಕೆಂಡ್ ಸ್ಟಾರ್ಟ್ ಆಗ್ತಾ ಇದ್ದಂತೆಯೇ ಹನುಮಂತನಿಗೆ ಅರವತ್ತು ಲಕ್ಷ ವೋಟ್ಗಳು ಬಂದಿದೆಯಂತೆ. ಮೂಲಗಳ ಪ್ರಕಾರ ಹನುಮಂತ ವೋಟ್ಸ್ ಪಡೆಯುವುದರಲ್ಲಿ ರೆಕಾರ್ಡ್ ಧೂಳಿಪಟ ಮಾಡಿದ್ದಾರಂತೆ. ರೆಕಾರ್ಡ್ ಬ್ರೇಕ್ ಮಾಡಿರುವ ಹನುಮಂತನ ಬಗ್ಗೆ ಬಿಗ್ ಬಾಸ್ ಮನೆಯಲ್ಲೂ ಕಿಚ್ಚ ಸುದೀಪ್ ಹಾಗೂ ಬಿಗ್ ಬಾಸ್ ತಂಡವೇ ಖುಷಿ ವ್ಯಕ್ತಪಡಿಸಿದೆಯಂತೆ. ಗ್ರ್ಯಾಂಡ್ ಫಿನಾಲೆ ಇನ್ನೇನು ಹತ್ತಿರ ಬರುತ್ತಿದೆ. ಹೀಗಾಗಿ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಹನುಮಂತನೇ ಆಗುತ್ತಾನೆ ಅಂತ ಹೇಳಲಾಗುತ್ತಿದೆ. ವೀಕ್ಷಕರು ಸಹ ಹನುಮಂತನೇ ಟ್ರೋಫಿ ಎತ್ತಿ ಹಿಡಿಯಬೇಕು ಅಂತ ಆಶಿಸುತ್ತಿದ್ದಾರೆ. ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅನ್ನುವಂತೆ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಹನುಮಂತ ಆಗ್ತಾನಾ ಕಾದು ನೋಡಬೇಕಿದೆ.